ವೇಳೆಯಲ್ಲಿ, ಈ ಮಧ್ಯಾಹ್ನ ವೇಳೆಯಲ್ಲಿ ದೇವರನ್ನ ಆರಾಧಿಸೋಣ. ಈ ಹೊಸ ಶುಕ್ರವಾರದಂದು ದೇವರು ತಿಂಗಳಲ್ಲಿ ಮೊದಲನೇ ಶುಕ್ರವಾರ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿದ ಮಕ್ಕಳೇ, ನಾವು ದೇವರನ್ನ ಆರಾಧಿಸೋಣ. ಪ್ರೀತಿಯ ಮಕ್ಕಳೇ, ದೇವರು ಅದ್ಭುತವಾಗಿ ನಮ್ಮನ್ನು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರತಿದಿನ ದೇವರೊಂದಿಗೆ ನಾವು ನಡೆಯುವಾಗ ಎಲ್ಲ ರೀತಿಯಲ್ಲಿ ಜಯ ಕೊಡೋರಾಗಿದ್ದಾರೆ. ಪ್ರೀತಿದ ಮಕ್ಕಳೇ, ಈ ಆರಾಧನೆಯನ್ನ ಪ್ರಾರಂಭ ಮಾಡೋ ಹಾಗೆ ನಾವು ಕಣ್ಮುಚ್ಚಿಕೊಂಡು ಆರಾಧನೆಯನ್ನ ಪ್ರಾರಂಭ ಮಾಡೋಣ. ಎಲ್ಲರೂ ದಯಮಾಡಿ ಕಣ್ಮುಚ್ಚಿಕೊಂಡು ಮಾಡೋಣ. ಪರಿಶುದ್ಧನೆ ಮಹೋನ್ನತರ ದೇವರೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ ನಿಂಗೆ ಸ್ತೋತ್ರ. ಯೇಸುವೇ, ನೀನು ಹೇಳಿದ್ರಲ್ಲ, ಎಲ್ಲಿ ಒಬ್ಬರಾಗ್ಲಿ ಇಬ್ಬರಾಗಿ ಏಕ ಮನಸ್ಸಿನಲ್ಲಿ ನನ್ನ ಸನ್ನಿಧಿಯಲ್ಲಿ ಬರ್ತಾರೋ ಅವ್ರ ಮಧ್ಯದಲ್ಲಿ ನಾನಿದ್ದೆ ಎಂಬುದಾಗಿ ಹೇಳುವ ಹಾಗೆ, ಹೌದು ಯೇಸಪ್ಪ, ಈ ಮಧ್ಯಾಹ್ನ ವೇಳೆಯಲ್ಲಿ ಅಪ್ಪ ನಿನ್ನನ್ನೇ ಆರಾಧಿಸ್ತೇವೆ. ದೇವರೇ, ನಿನ್ನಲ್ಲಿ ನಂಬಿಕೆಯಿಂದ ಆರಾಧನೆ ಮಾಡುವಾಗ ಜಯ ಕೊಡೋರಾಗಿದೆ, ಎಲ್ಲಾ ಸಮಸ್ಯೆಯಿಂದ ಬಿಡುಗಡೆ ಕೊಡೋರಾಗಿದ್ರಪ್ಪ, ನಿಮ್ಗೆ ಸ್ತೋತ್ರ. ಈ ಆ ಈ ಆರಾಧನೆ ಯಾರ ನೋಡ್ತಾರೋ ಪ್ರತಿಯೊಬ್ಬ ಮಕ್ಕಳನ್ನ ಹೇರಳವಾಗಿ ಆಶೀರ್ವದಿಸು, ಅವ್ರು ಬೇಕಂತೆಲ್ಲ ಸಹಾಯ ಮಾಡು ಯೇಸಪ್ಪ. ಈ ಆರಾಧನೆಯಲ್ಲಿ ನೀನೇ ಸಹಾಯ ಮಾಡು, ಆದಿವರೆಗೂ ನೀನೇ ಕಾಪಾಡಿ ನಡೆಸು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಸಲ ಬೇಡ್ತೇನೆ ಜೋಳ್ ತಂದೆ, ಆಮೇನ್. ಹಲ್ಲೆಲೂಯಾ. ಪ್ರೀತಿ ಉಳಿದ ಮಕ್ಕಳೇ, ನಮ್ಮ ಮೊಟ್ಟದ ಮೊದಲಾಗಿ ಉಜ್ಜೀವನ ಗೀತಲ್ಲಿ ಎಂಬತ್ತೊಂಬತ್ತನೇ ಅಧ್ಯಾಯ ಕರ್ತನು ನಾಮ ನನಗೆ ಆಶ್ರಯ ಎಂಬುದಾಗಿ ಹಾಡೋಣ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಯೆಹೋವಾ ಈರೇ ಎಲ್ಲವ ನೋಡಿಕೊಳ್ಳುವ, ಯೆಹೋವಾ ಈರೇ ಎಲ್ಲವ ನೋಡಿಕೊಳ್ಳುವ, ಅಗತ್ಯವೆಲ್ಲ ಪೂರೈಸುವನು, ಅಗತ್ಯವೆಲ್ಲ ಪೂರೈಸುವನು. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಆಮೇನ್. ಹಲ್ಲೆಲೂಯಾ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನಮಗೆಂದಿಗೂ. ಯೆಹೋವಾ ನಿಸ್ಸಿಯೇ ಎಂದೆಂದು ಜಯ ನೀಡುವ, ಯೆಹೋವಾ ನಿಸ್ಸಿಯೇ ಎಂದೆಂದು ಜಯ ನೀಡುವ. ಸೋಲಿಲ್ಲ ನನಗೆ ಸೋಲಿಲ್ಲ, ಸೋಲಿಲ್ಲ ನನಗೆ ಸೋಲಿಲ್ಲ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಯೆಹೋವಾ ರಾಫಾ ಆರೋಗ್ಯದಾಯಕನೇ, ಯೆಹೋವಾ ರಾಫಾ ಆರೋಗ್ಯದಾಯಕನೇ, ಗುಣವಾದೆವು ಯೇಸು ಗಾಯದಿಂದ, ಗುಣವಾದೆವು ಯೇಸು ಗಾಯದಿಂದ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಯೆಹೋವಾ ರೂವಾ ಒಳ್ಳೆಯ ಕುರುಬನೇ. ಆಮೀನ್. ಯೆಹೋವಾ ರೂವಾ ಒಳ್ಳೆಯ ಕುರುಬನೇ, ಕೊರತೆ ಇಲ್ಲ ನನಗೆ, ಕೊರತೆ ಇಲ್ಲ, ಕೊರತೆ ಇಲ್ಲ ನನಗೆ, ಕೊರತೆ ಇಲ್ಲ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿ. ನಾಮ ನನಗಾಶ್ರಯವೇ, ಭಯವಿಲ್ಲ ನಮಗೆಂದಿಗೂ. ಯೆಹೋವಾ ಶಾಮ ಜೊತೆಯಲ್ಲೇ ಇರುವನು. ಯೆಹೋವಾ ಶಾಮ ಜೊತೆಯಲ್ಲೇ ಇರುವನು. ಭಯವಿಲ್ಲ, ಯಾವ ಭಯವೂ ಇಲ್ಲ, ಭಯವಿಲ್ಲ, ಯಾವ ಭಯವೂ ಇಲ್ಲ. ಕರ್ತನಾಮ ನನಗಾಶ್ರಯವೇ, ಭಯವಿಲ್ಲ ನನಗೆಂದಿಗೂ. ಯೆಹೋವಾ ಈರೇ ಎಂದೆಂದು ಜಯ ಕೊಡುವ. ಆಮೀನ್, ಹಲ್ಲೆಲೂಯಾ. ಅವ್ರ ಪ್ರತಿ ಮಕ್ಕಳೇ, ದೇವರು ಕರ್ತ ನಾಮದಲ್ಲಿ ಇರುವವರಿಗೆ ಯಾವಾಗ್ಲೂ ಭಯವಿಲ್ಲ. ಆತನನ್ನು ನಂಬಿಕೆಯಿಂದ ಆರಾಧಿಸುವಾಗ ನಮ್ಗೆ ಯಾವಾಗ್ಲೂ ಭಯವೇ ಇರದೆ ಆತ ನಮ್ಗೆ ಆಶ್ರಯವಾಗಿದ್ದಾರೆ. ಇನ್ನೊಂದು ಹಾಡು ಹಾಡೋಣ. ಉನ್ನತ ದೇವನೇ, ನನ್ನ ಬೇರೆ ಏನು ಆಸೆ ಇಲ್ಲ ಯೇಸು ರಾಜ, ನಿನ್ನ ಹೊರತು, ನಿನ್ನ ಹೊರತು. ದೇವನಿಗೆ ಮಹಿಮೆ, ಕರ್ತನಿಗೆ ಮಹಿಮೆ. ಹುಡುಕಿ ಭಿನ್ನಹವ ಕೇಳೋಣ ಎಂಬುದಾಗಿ. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಯೇಸಯ್ಯ. ಆಮೇನ್. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವರೇ, ಸುಖ ಕೊಡುವವನೇ, ಸ್ತೋತ್ರ ಏಸಯ್ಯ.
ಮನ ಮರ ನಿನ್ನಿಂದಲೇ ಎಲ್ಲ ಸಾಧ್ಯವಯ್ಯ, ಮಾತೊಂದೇ ಸಾಕು ಅಯ್ಯ. ನಿನ್ನಿಂದಲೇ ಎಲ್ಲ ಸಾಧ್ಯವಯ್ಯ, ಮಾತೊಂದೇ ಸಾಕು ಅಯ್ಯ. ಅಯ್ಯ ಮಾತೊಂದೇ ಸಾಕು ಅಯ್ಯ, ಅಯ್ಯ ಮಾತೊಂದೇ ಸಾಕು ಅಯ್ಯ. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವನೇ, ಸ್ತೋತ್ರ ಏಸಯ್ಯ. ಮನ ಮರಗಿ ಕರ ಚಾಚಿ ಅತಿಶಯ ಮಾಡುವವನೇ, ಮನ ಮರಗಿ ಕರ ಚಾಚಿ ಅತಿಶಯ ಮಾಡುವವನೇ, ಅಯ್ಯ ಅತಿಶಯ ಮಾಡುವವನೇ, ಅಯ್ಯ ಅತಿಶಯ ಮಾಡುವವನೇ. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವರೇ, ಸುಖ ಕೊಡುವವನೇ, ಸ್ತೋತ್ರ ಏಸಯ್ಯ. ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದಿ. ಚಿತ್ತ ಉಂಟು ಶುದ್ಧನಾಗು ಎಂದು ಹೇಳಿ ಸುಖ ನೀಡಿದಿ, ಅಯ್ಯ ಎಂದು ಹೇಳಿ ಸುಖ ನೀಡಿದಿ. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವನೇ, ಸುಖ ಕೊಡುವವರೇ, ಸ್ತೋತ್ರ ಏಸಯ್ಯ, ಸ್ತೋತ್ರ ಏಸಯ್ಯ. ಆಮೇನ್, ಹಲ್ಲೆಲೂಯಾ. ನಿನ್ ನನ್ ರೋಗವ ಶಿಲುಬೆಯಲ್ಲಿ ನೀ ಹೊತ್ತು ತೀರಿಸಿದಿ. ನನ್ ಶಿಲುಬೆಯ ನನ್ ರೋಗವ ಶಿಲುಬೆಯಲ್ಲಿ ನೀ ಹೊತ್ತು ತೀರಿಸಿದಿ, ಅಯ್ಯ ನೀ ಹೊತ್ತು ತೀರಿಸಿದಿ. ಭಿನ್ನಹವ ಕೇಳುವವನೇ, ನನ್ನ ಕಣ್ಣೀರ ಕಾಣುವವರೇ, ಸುಖ ಕೊಡುವವನೇ, ಸ್ತೋತ್ರ ಏಸಯ್ಯ. ಆಮೇನ್, ಹಾಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೇವರು ಸುಖವನ್ನು ಕೊಡೋರಾಗಿದ್ದಾರೆ, ನಮ್ಮ ಭಿನ್ನಹವನ್ನ ಕೇಳುವರಾಗಿದ್ದಾರೆ. ಆತನನ್ನು ನಾವು ಆರಾಧಿಸುವಾಗ ದೇವರು ಎಲ್ಲ ರೀತಿಯಲ್ಲಿ ಜಯ ಕೊಡೋರಾಗಿದ್ದಾರೆ, ನಮ್ಮನ್ನು ಆರೋಗ್ಯನ ಕೊಡೋರಾಗಿದ್ದಾರೆ, ನಮ್ಮ ರೋಗವನ್ನು ಆತ ಶಿಲುಬೆ ಮೇಲೆ ಜಯವನ್ನು ಹೊಂದಿದ್ದಾರೆ. ಆಮೇನ್, ಹಲ್ಲೆಲೂಯಾ. ದೇವ್ ಮಕ್ಕಳೇ, ಈ ದಿನ ಒಂದು ಎರಡು ವಿಷಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಸೈತಾನ ಶೋಧಿಸ್ತಾ ಇದ್ದಾರೆ, ಎಲ್ಲ ಕಡೆ ನೋಡಿದಾರಾದ್ರೆ ಎಷ್ಟು ಜನರು ತಮ್ಮ ಜೀವಿತದಲ್ಲಿ ತಪ್ಪಾದ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ಕುಟುಂಬದಲ್ಲಿ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವಿತದಲ್ಲಿ ಆಗಿರ್ಬೋದು. ಪ್ರಾರ್ಥನೆ ಮಾಡುವಾಗ ವಿಶೇಷವಾಗಿ ನಮ್ಮ ಪ್ರಾರ್ಥನೆ ಕೇಳೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಪ್ರಾರ್ಥಿಸೋಣ. ಪ್ರೀತಿಯ ಮಕ್ಕಳೇ, ಮೊಟ್ಟ ಮೊದಲಾಗಿ ನಮ್ಮ ದೇಶದಲ್ಲಿ ಇನ್ನೂ ಗಲಿಬಿಲಿದೆ, ಇನ್ನೂ ಒಂದು ಸರಿಯಾಗಿ ದೇವರೇ ನಮ್ಮ ದೇಶದಲ್ಲಿ ಶಾಂತಿಯಿಂದ ನಾವು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡ್ತಾರೆ. ಪ್ರೀತಿಯ ಮಕ್ಕಳೇ, ನಮ್ಮ ದೇಶದಲ್ಲಿ ಸೈನಿಕರಿಗಾಗಿ ಪ್ರಾರ್ಥನೆ ಮಾಡೋಣ, ಅವ್ರ ಕುಟುಂಬಗಳಿಗಾಗಿ ಮತ್ತು ಸೈ ಎಲ್ಲರಿಗಾಗಿ, ಈ ದೇಶದಲ್ಲಿ ಎಲ್ಲವರಿಗೆ ಸಮಾಧಾನ ಕೊಡಬೇಕಪ್ಪ ಅಂತ ನಾವು ಪ್ರಾರ್ಥನೆ ಮಾಡೋಣ. ಕಣ್ಣು ಮುಚ್ಕೊಳ್ಳೋಣ, ಪ್ರಾರ್ಥಿಸೋಣ. ಪರಿಶುದ್ಧನೇ ಮಹೋನ್ನತರ ದೇವ್ರೇ, ಈ ಮಧ್ಯಾಹ್ನ ವೇಳೆಯಲ್ಲಿ ಅಪ್ಪ ನಿನ್ನ ನಂಬಿಕೆ ಇಟ್ಟು ನಾವು ಪ್ರಾರ್ಥಿಸ್ತಿದ್ದೇವೆ. ನಮ್ಮ ದೇಶಕ್ಕಾಗಿ ವಿಶೇಷವಾಗಿ ನಾವು ಪ್ರಾರ್ಥಿಸ್ತಿದ್ದೇವೆ. ನಮ್ಮ ಎಲ್ಲ ಸೈನಿಕರು, ಯುದ್ಧ ಮಾಡುವಂತ ಸೈನಿಕರಿಗಾಗಿ ಅಪ್ಪ ಎಲ್ಲರಿಗೆ ಸಮಾಧಾನ ಕೊಡು, ಅವ್ರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕೊಡು ಅಪ್ಪ ದೇವರೇ. ದೇಶನ ಕಾಯ್ತಾ ಇದ್ದಾರೆ ಅಪ್ಪ, ಯುದ್ಧ ಮೇಲೆ ಯುದ್ಧ ನಡೀತಾ ಇದೆ, ಅದು ಯೇಸು ನಾಮದಲ್ಲಿ ಅಪ್ಪ ಎಲ್ಲ ಸೈತಾನ ಕಾರ್ಯಗಳನ್ನು ಯೇಸು ನಾಮದಲ್ಲಿ ನಯಪಡಿಸು ಅಪ್ಪ ದೇವರೇ. ನೀ ನೋಡುವಂತ ದೇವರು ಸ್ವಾಮಿ, ನೀವು ಬರುವಂತ ದಿನಗಳು ಹತ್ತಿರ ಆಗ್ತದೆ. ಎಲ್ಲರೂ ಎಚ್ಚೆತ್ತುಕೊಂಡು ಸಮಾಧಾನದಿಂದ ಜೀವಿಸುವಂತೆ ಸಹಾಯ ಮಾಡಪ್ಪ ಯೇಸಪ್ಪ. ಎಲ್ಲ ಕಡೆ ನೋಡುದಾದ್ರೆ ಸಮಸ್ಯೆಯಲ್ಲಿದ್ದಾರೆ ಅಪ್ಪ, ನಾವ್ ಹೇಗ್ ಜೀವಿಸಿದ ಭಯದಲ್ಲಿದ್ದಾರೆ. ಆದ್ರೆ ದೇವ್ರೇ ನೀವು ಹೇಳಿದ್ರಿ, ಭಯ ಪಡ್ಬೇಡ್ರಿ, ನಾನ್ ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ ಹೇಳುವಾಗೆ ಅಪ್ಪ ಪ್ರತಿಯೊಬ್ಬರು ಸಂಗಡ ಇದ್ದು ಅವ್ರಿಗೆ ನಮ್ಮ ದೇಶದಲ್ಲಿ ಕಾಪಾಡು ಸ್ವಾಮಿ. ಅಪ್ಪ ಎಲ್ಲ ಯುದ್ಧಗಳನ್ನ ಸಂಪೂರ್ಣವಾಗಿ ನಯಪಡಿಸು, ಎಲ್ಲರಿಗೂ ಶಾಂತಿನ ಕೊಡು ದೇವ್ರೆ ಅಂತ ನೀವು ಪ್ರಾರ್ಥಿಸ್ತಿದ್ರೆ ಅಪ್ಪ ದೇವ್ರೆ, ನಿನ್ನ ನಂಬಿಕೆ ಇಟ್ಟು ಪ್ರಾರ್ಥಿಸ್ತಿದ್ದೇವ್ರೆ ಅಪ್ಪ. ಯುದ್ಧಗಳನ್ನ ಪಾಕಿಸ್ತಾನ ಮತ್ತು ಇಂಡಿಯಾ, ಭಾರತ ದೇಶ ಒಂದು ಯುದ್ಧದಲ್ಲಿದೆ, ಅದರಿಂದ ಯೇಸು ನಾಮದಲ್ಲಿ ಬಿಡುಗಡೆ ಕೊಡು, ಪ್ರತಿಯೊಬ್ಬರನ್ನ ಕಾಪಾಡು ಸ್ವಾಮಿ ಅಂತ ಪ್ರಾರ್ಥಿಸ್ತಿದ್ರೆ ಅಪ್ಪ. ಆ ದೇ ಆ ದೇವ್ರೇ, ನೀನ ಚಿತ್ತ ಏನಿದೆ ಅಪ್ಪ, ಎಲ್ಲರಿಗೂ ಸಮಾಧಾನದಿಂದ ಜೀವಿಸುವಂತ ಮನಸ್ಸನ್ನು ಕೊಡು ಅಪ್ಪ. ಸೈತಾನ್ ಬಂದ್ ತನ್ ತಂತ್ರ ಎಲ್ಲ ತಂತ್ರಗಳನ್ನು ಯೇಸು ನಾಮದಲ್ಲಿ ಬಿಡುಗಡೆ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ ಅಪ್ಪ, ಒಂದೊಂದು ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕೊಡು, ಎಲ್ಲದರಲ್ಲಿ ನೀವು ಜಯ ಕೊಡಪ್ಪ. ನಮ್ಮ ಭಾರತ ದೇಶ ನಿಮ್ಮ ಕರಗಳರ್ಪಿಸ್ತೇವೆ ಸ್ವಾಮಿ, ಪ್ರತಿಯೊಬ್ಬರನ್ನು ಕಾಪಾಡಿ ನಡೆಸಪ್ಪ ಅಂತ ನೀವು ಪ್ರಾರ್ಥಿಸಿದ್ರೆ ಕರುಣಾಮಯನೇ, ಈ ಚಿಕ್ಕ ಪ್ರಾರ್ಥನೆ ಕೇಳದಂತೆ ಯೇಸು ಕ್ರಿಸ್ತ ಬೇಡ್ತೇನೆ ಜೋಡ್ತಂದೆ, ಆಮೇನ್, ಹಾಲೆಲೂಯಾ. ಹೌದು ಪ್ರತಿಯೊಬ್ಬ ಮಕ್ಕಳೇ, ದೇವರು ಸಮಾಧಾನ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಬರಬೇಕು. ದೇವರು ಪ್ರಾರ್ಥನೆಯನ್ನ ಕೇಳುವಂತ ದೇವರು, ಭಿನ್ನಹವನ್ನು ಕೇಳುವವರೇ. ನಮ್ಮ ಕಣ್ಣೀರನ್ನ ನೋಡಿ ಆತ ಜಯ ಕೊಡುವವರಾಗಿದ್ದಾರೆ, ಸಮಾಧಾನ ಕೊಡೋರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆ ಬಹಳ ಮುಖ್ಯವಾಗಿದೆ. ಎಷ್ಟೋ ಜನ ಕುಟುಂಬದಲ್ಲಿ ಪ್ರಾರ್ಥನೆ ಮಾಡದೇ ಇರ್ಬೋದು, ಆದ್ರೆ ದೇವರು ಯಾವಾಗಲೂ ನೋಡುವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಎರಡನೇದಾಗಿ ನೋಡುವುದಾದ್ರೆ ಎಲ್ಲ ಯೌವನಸ್ಥರ ಮಕ್ಕಳಿಗಾಗಿ ನಾವು ಪ್ರಾರ್ಥನಾ. ಯೌವನಸ್ಥ ಮಕ್ಕಳು ನೋಡೋದಾದ್ರೆ ವಿಶೇಷವಾಗಿ ಆ ಕಷ್ಟ ವೇದನೆಯಲ್ಲಿದ್ದಾರೆ. ಹೇಗಪ್ಪ ನಾನು ಮುಂದೆ ಹೋಗ್ಲಿ ಎಂಬುದಾಗಿ ಈಗ ತಾನೇ ಎಸ್ ಎಲ್ ಸಿ ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿದ್ದಾರೆ ಮಕ್ಕಳು. ಭವಿಷ್ಯದ ಬಗ್ಗೆ ಅವ್ರಿಗಾಗಿ ನಾವು ಪ್ರಾರ್ಥನಾ. ದೇವರು ಅವರನ್ನು ಒಳ್ಳೆ ರೀತಿಯಲ್ಲಿ ಈ ದೇಶದಲ್ಲಿ ಒಳ್ಳೆ ನಾಯಕರಾಗಿ ಅಥವಾ ಒಳ್ಳೆ ರೀತಿ ಯೌವನಸ್ಥರು ದೇವ್ರ ಭಯಭಕ್ತಿಯಿಂದ ಬೆಳೆಯುವ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ನಾವು ಪ್ರಾರ್ಥನಾ. ಪರಿಶೋಧನೆ ಪ್ರೀತಿ ಉಳ್ಳ ದೇವರು, ಎಲ್ಲ ಯೌವನಸ್ಥ ಮಕ್ಕಳಿಗಾಗಿ ನಿಮ್ಮ ಕರಗಳರ್ಪಿಸ್ತೆ. ಪ್ರತಿ ಯೌವನಸ್ಥ ಮಕ್ಕಳು ದೇವರೇ ನಿಮ್ಮಲ್ಲಿ ಭಯಭಕ್ತಿಯಿಂದ ಬೆಳೆಯುವಂತೆ ಮಾಡು ಅಪ್ಪ. ನಿನ್ನಲ್ಲಿ ಅಪ್ಪ ಹೆಚ್ಚಾಗಿ ಅಪ್ಪ ಈ ದಿನಗಳಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ ಬಂದಿದೆ, ಪ್ರತಿಯೊಬ್ಬರು ಪಾಸ್ ಆಗಿದ್ರೆ ಅವರ ಜೀವಿತ ಅವ್ರ ಭವಿಷ್ಯ ದೇವ್ರೇ ನೀನ್ ಕಾಪಾಡು ಅಪ್ಪ. ಎಲ್ಲ ಕ್ರೈಸ್ತ ಮಕ್ಕಳು ದೇವ್ರೆ, ಎಲ್ಲ ಆ ಕುಟುಂಬಗಳು ಆಶೀರ್ವದಿಸು. ಪ್ರತಿ ಒಂದೊಂದು ಕಪ್ಪ ದೇಶದಲ್ಲಿ ಅಪ್ಪ ಒಂದೊಂದು ಕುಟುಂಬ ಯೌವನಸ್ಥ ಮಕ್ಕಳು ತಪ್ಪಾದ ದಾರಿ ಹೋಗದೆ ಅಪ್ಪ ನಿನ್ನ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡು ಅಪ್ಪ. ನಿನ್ನ ವಾಕ್ಯ ಹೇಳ್ತದೆ, ಯೆಹೋವನ ಕಾಲದಲ್ಲಿ ನಿನ್ನ ಸೃಷ್ಟಿಕರ್ತನನ್ನ ಸ್ಮರಿಸೆಂಬುದಾಗಿ ಪ್ರಸಂಗದಲ್ಲಿ ನೋಡುವ ಹಾಗೆ ಅಪ್ಪ ಪ್ರತಿ ಯೌವನಸ್ಥ ದೇವರೇ ನಿನ್ನಲ್ಲಿ ಭಯಭಕ್ತಿಯಿಂದ ಜೀವಿಸುವಂತೆ ಮಾಡು. ತಂದೆ ತಾಯಿ ಮಾತನ್ನೇ ಕೇಳುವಂತೆ ಅವರ ಮನಸ್ಸನ್ನು ಕೇಳು ಅಪ್ಪ. ಸೈತಾನ್ ಕಾರ್ಯದಲ್ಲಿ ಒಳಗಾಗದೆ ಅಪ್ಪ ನಿಮ್ಮಲ್ಲಿ ನಂಬಿಕೆಯಿಂದ ಭರವಸೆಯಿಂದ ಅವ್ರು ಜೀವಿಸುವಂತೆ ಮಾಡು, ಅವ್ರಿಗೆ ಜಯ ಕೊಡು ಅಪ್ಪ. ದೇವರೇ ದೇಶದಲ್ಲಿ ಒಳ್ಳೆ ರೀತಿಯಲ್ಲಿ ಅವರು ಮುಂದೆ ಬರುವಂತೆ ಪ್ರತಿಯೊಂದು ಆ ಯೌವನಸ್ಥ ಮಗನು ಆಶೀರ್ವದಿಸಪ್ಪ. ಎಲ್ಲ ಅಪ್ಪ ದೇವ್ರೇ ಕೆಟ್ಟ ಮಾರ್ಗದಲ್ಲಿ ಹೋಗದೆ ಅಪ್ಪ, ತಪ್ಪಾದ ದಾರಿಲಿ ಹೋಗದೆ ದೇವ್ರೇ ಒಳ್ಳೆ ಮಾರ್ಗದಲ್ಲಿ ಪ್ರತಿ ಯೌವನಸ್ಥರು ನಡೆಯುವ ಹಾಗೆ ನೀವು ಮಾಡ್ತೀರಿ ಎಂಬುದನ್ನು ನಂಬಿದ್ದೀನಿ ಸ್ವಾಮಿ. ಪ್ರತಿ ಯೌವನಸ್ಥ ಮಕ್ಕಳನ್ನು ಆಶೀರ್ವದಿಸು ಅಪ್ಪ. ಕರುಣಮಯನೇ, ಚಿಕ್ಕ ಪ್ರಾರ್ಥನೆ ಕೇಳುತ್ತಿ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವಿತಂದೆ, ಆಮೇನ್, ಆಮೇನ್. ಹಲ್ಲೆಲೂಯಾ. ಪ್ರೀತಿಯ ಮಕ್ಕಳೇ, ಯೌವನಸ್ಥರನ್ನ ದೇವರು ಅದ್ಭುತವಾಗಿ ನಡೆಸ್ತಾರೆ. ನಾವು ನಂಬಿಕೆಯಾಗಿ ಇನ್ನೂ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ದೇವರು ಜಯ ಕೊಡೋರಾಗಿದ್ದಾರೆ. ಆ ದೇವರು ನಮ್ಮನ್ನು ಎಂದಿಗೂ ಕೈ ಬಿಡೋರಿಲ್ಲ, ಆತನು ನಮ್ಮನ್ನು ಕೈ ಹಿಡಿದು ನಡೆಸೋರಾಗಿದ್ದಾರೆ. ಪ್ರೀತಿ ದೇವ್ ದೇವ್ ಮಕ್ಕಳೇ, ಈ ದಿನ ದೇವ್ರ ವಾಕ್ಯ ನಾವು ಧ್ಯಾನಕ್ಕೆ ಹೋಗೋಣ. ನಾವು ಕಣ್ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ದೇವರೇ ನಮ್ಮೊಟ್ಟಿಗೆ ಮಾತನಾಡುವಂತ ದೇವರು, ದೇವರು ಆತ ನಮಗೆ ಪ್ರೋತ್ಸಾಹ ಕೊಡೋರಾಗಿದ್ದಾರೆ, ನಮಗೆ ಜಯ ಕೊಡೋರಾಗಿದ್ದಾರೆ, ನಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಸರಿಪಡಿಸೋರಾಗಿದ್ದಾರೆ. ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಒಬ್ಬ ಕಣ್ಮುಚ್ಚಿ ನಾವು ಪ್ರಾರ್ಥಿಸೋಣ. ತಂದೆ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನೀನು ವಾಕ್ಯ ಹೇಳುವಾಗ ನೀ ನಮ್ಮ ಜೊತೆ ಮಾತನಾಡು ಅಪ್ಪ. ನಾನ್ ಮಾತಾಡದೆ ಪ್ರತಿಯೊಂದು ಮಕ್ಕಳನ್ನ ನೀನ್ ಮಾತನಾಡಿ ಅಪ್ಪ, ಒಳ್ಳೆ ರೀತಿಯಲ್ಲಿ ನಡೆಸಪ್ಪ. ಯೇಸುವೆ, ನೀನ್ ಒಳ್ಳೆ ದೇವ್ರು ಅಪ್ಪ. ನೀವು ಬೇಡಿರಿ ನಿಮಗೆ ಕೊಡಲ್ಪಟ್ಟಿದೆ ಅಂತ ಹೇಳುವಾಗೆ ದೇವ್ರು ಯಾರ್ಯಾರು ಬೇಡ್ತಾ ಇದ್ರು ಅವರ ಜೀವಿತದಲ್ಲಿ ಅದ್ಭುತವಾಗಿ ನಡೆಸಪ್ಪ ಅಪ್ಪ. ತಂದೆ ದೇವ್ರೆ, ನಾನ್ ಹೇಳ್ದೆ ನೀನ್ ಮಾತನಾಡು, ಪ್ರತಿಯೊಬ್ಬರ ಜೊತೆ ಮಾತನಾಡಿ ಅಪ್ಪ, ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡು. ಈ ಚಿಕ್ಕ ಪ್ರಾರ್ಥನೆ ಕೇಳದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತಾರೆ ಜೋಡ್ತಂದೆ, ಆಮೇನ್, ಆಮೇನ್, ಹಲ್ಲೆಲೂಯಾ. ಪ್ರೀತಿಯ ಮಕ್ಕಳೇ, ಈ ಮಧ್ಯಾಹ್ನ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ಟಾಪಿಕ್ ಅನ್ನ ಕೊಟ್ಟಿದ್ದಾರೆ. ಏನಂದ್ರೆ ಪ್ರೋತ್ಸಾಹ ಪಡಿಸುವವರಾಗಿರಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ನಾವು ಪ್ರೋತ್ಸಾಹದಿಂದ ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಎಲ್ಲರಿಗೂ ನೋಡ್ದಾದ್ರೆ ಅಯ್ಯೋ ಪ್ರೋತ್ಸಾಹ ಹೆಂಗ್ ಮಾಡೋದು ಎಂಬುದಾಗಿ ನಾವು ಇರ್ಬೋದು. ಆದ್ರೆ ನಾವು ಪ್ರೋತ್ಸಾಹ ಇನ್ನೊಬ್ಬರಿಗೆ ಮಾಡಿದ್ರೆ ದೇವರು ವಿಶೇಷವಾಗಿ ಆಶೀರ್ವದಿಸ್ತಾರೆ. ಕುಟುಂಬದಲ್ಲಿ ಮತ್ತೆ ನೋಡಿ, ನೀವು ಹೋಗುವ ಎಲ್ಲಾ ಸ್ಥಳಗಳಲ್ಲಿ ಪ್ರೀತಿಯನ್ನು ಹಂಚಿರಿ. ಮೊಟ್ಟ ಮೊದಲಲ್ಲಿ ನೋಡೋದಾದ್ರೆ ನಮ್ಮ ನಿಮ್ಮ ಸ್ವಂತ ಮನೆಯಲ್ಲಿ ಪ್ರೀತಿ ಇರಬೇಕು. ಆಮೇನ್, ಹಲ್ಲೆಲೂಯಾ. ಯಾವ ಪ್ರೀತಿ ಮಕ್ಕಳೇ, ಸ್ವಂತ ಮನೆಯಲ್ಲಿ ಪ್ರೀತಿ ಇಲ್ಲದೆ ಅದು ಏನಾಗುತ್ತೆ, ಪ್ರೋತ್ಸಾಹ ಪಡಲ್ಲ. ಅದಕ್ಕೆ ನಾವು ಮೊದಲಾಗಿ ಮನೆಯಲ್ಲಿ ಪ್ರೀತಿ ಮಾಡ್ಬೇಕು. ಎಲ್ಲರ ಜೊತೆ ನಾವು ಸಂತೋಷವಾಗಿ ಪ್ರೋತ್ಸಾಹ ಮಾಡುವಾಗ ವಿಶೇಷವಾಗಿ ಆಶೀರ್ವದಿಸ್ತಾರೆ ಎಂಬುದಾಗಿ ಹೇಳ್ತಾರೆ. ಪ್ರೀತಿಯನ್ನು ಕೊಡ್ರಿ, ಸಂತೋಷವಾಗಿ ಜೀವಿಸದಿರುವವರು ಎಲ್ ಯಾರು ನಿಮ್ಮ ಬಳಿಗೆ ಬಂದಿರಲಿ. ದೇವರ ದಯವು ಭಾವದೊಡನೆ ಜೀವಿಸಿರಿ. ನಿಮ್ಮ ಕಣ್ಣುಗಳಲ್ಲಿ, ಮುಂಗದಲ್ಲಿ, ನಗುವಿನಲ್ಲಿ, ಆ ಅದರದ ವಂದನೆಗಳಲ್ಲಿ ಆ ಭಾವ ಕಳಿಸಿರಿ. ಆಮೇನ್. ಹೌದು ಪ್ರಿಯ ಮಕ್ಕಳೇ, ಮಕ್ಕಳಿಗೆ ಒಳ್ಳೆ ನಗುದನ್ನ ಕಳಿಸ್ಬೇಕು ಮತ್ತು ಒಳ್ಳೆದನ್ನ ಸಂತೋಷವಾಗಿ ಹೇಳ್ಬೇಕೆಂಬುದಾಗಿ ಒಂದು ವಿಶ್ ನಿಮಿಷ ನಿಮಿಷ ನಿಮ್ಮ ಸುತ್ತಲೂ ವೀಕ್ಷಿಸಿರಿ. ಜನರ ಮುಗ ಮುಖವನ್ನು ಹತ್ತಿರದಿಂದ ನೋಡ್ರಿ. ನೋಡಿ, ಒಂದ್ ಯಾರಾದ್ರೂ ನೋಡಿದ್ರೆ ಅವ್ರ ಮುಖ ನೋಡ್ದಾದ್ರೆ ಅಯ್ಯೋ ಇವ್ರು ಒಂದ್ ಯಾವ್ದೋ ಒಂದು ದುಃಖದಲ್ಲಿ ಇರ್ಬ ಇರ್ತಾರೆ, ಅಥವಾ ಇನ್ನೊಬ್ಬರು ಯಾವ್ದೋ ಒಂದು ಸಮಸ್ಯೆಯಲ್ಲಿದ್ದಾರೆ, ಅಷ್ಟು ಹಣ ಇದೆ ಆದ್ರೂ ಕೂಡ ಅವ್ರಿಗೆ ನಗು ಇರಲ್ಲ, ಮತ್ತೆ ಸಮಾಧಾನ ಇಲ್ಲ. ಅಯ್ಯೋ ಏನೋ ಒಂದ್ ಕಳ್ಕೊಂಡಿದ್ದೇನೆ, ನನ್ನಲ್ಲಿ ಏನೋ ಪ್ರ ಪರಿಸ್ಥಿತಿ ಅಂದ್ರೆ ಏನೋ ನನಗೆ ಯಾವ್ದು ಸಿಗ್ತಾ ಇಲ್ಲ, ಆ ಪ್ರೋತ್ಸಾಹ ಯಾರು ಮಾಡ್ತಾ ಇಲ್ಲ ಎಂಬತ್ತ ದುಃಖದಲ್ಲಿದ್ದಾರೆ ಅವ್ರ ಮಕ್ಕಳ. ಆದ್ರೆ ದೇವ್ರ ವಾಕ್ಯ ನಮ್ಮನ್ನು ಈ ದಿನ ಹೆಚ್ಚಿಸ್ತೇ ಪ್ರತಿ ಮಕ್ಕಳೇ. ಏನಂದ್ರೆ ಲೂಕನ ಬರೆದ ಸುವಾರ್ತೆ ಆರನೇದೇ ಮೂವತ್ತ ಎಂಟು ವಚನ ಹೇಳ್ತದೆ ಏನಂದ್ರೆ, ಕುಡ್ರಿ ನಿಮಗೂ ಕೊಡಲ್ಪಡುವುದು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರತಿ ಮಕ್ಕಳೇ, ಕುಡಿಯಿರಿ ಏನಂದ್ರೆ ನಾವ್ ಯಾವ ರೀತಿಯಲ್ಲಿ ದೇವರಿಗೆ ಕೊಡ್ತಾ ಇದ್ದೀವಿ. ದೇವ್ರಿಗೆ ಕೊಡೋದಂದ್ರೆ ದೇವರಂಗೆ ಸಮಯ ಕೊಡುವುದು, ಆಮೇಲೆ ದೇವರ ಹತ್ತಿರ ಇರುವುದು, ಅದು ಒಂದು ಕೊಡುವಾಗಿದೆ. ಅಯ್ಯೋ ನನಗೆ ಯಾರು ಪ್ರೋತ್ಸಾಹ ಮಾಡಲ್ಲ, ನಾನು ಹೆಂಗ್ ಕೊಡ್ಲಿ ಎಂಬಂತ ಬಿಟ್ಟು ದೇವ್ರೇ ನಾನ್ ನಿನಗೆ ಕೊಡ್ತೀನಿ ಎಂಬುದಾಗಿ ಹೇಳ್ಬೇಕು. ಪ್ರೀತಿ ಮಕ್ಕಳೇ, ನಾನು ಯಾವಾಗ್ಲೂ ನಿನಗೆ ಸಮಯ ಕೊಡ್ತೀನಿ. ಮತ್ತೆ ಪ್ರೋತ್ಸಾಹ ಮತ್ತು ಹೊಗಳುವಿಕೆಯನ್ನು ನೀವು ಎದುರು ನೋಡ್ತಿದ್ದೀರೋ ಹಾಗಿದ್ರೆ ನನ್ನ ಒಂದು ಸಲಹೆ ಏನು ಕೇಳ್ರಿ. ನಿಮ್ಮ ಹತ್ತಿರದಲ್ಲಿರುವ ಯಾರನ್ನಾದರೂ ಪ್ರೋತ್ಸಾಹಪಡಿಸಿರಿ, ಏನೇನು ಪಡೆಯಬೇಕೆಂದಿರೋ ಅದನ್ನು ಜನರಿಗೆ ಕೊಡ್ರಿ ಮತ್ತು ಅದರ ನೂರಷ್ಟು ಪ್ರತಿಫಲ ದೊರೆಯುವಾಗ ನಿಮಗೆ ಅತ್ಯ ಅತ್ಯ ಆಶ್ಚರ್ಯವಾಗುತ್ತದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡುವಾಗ, ನಾವು ಇನ್ನೊಬ್ಬರಿಗೆ ಏನಾದ್ರೂ ಕೊಡುವಾಗ ದೇವರು ಆಶೀರ್ವದಿಸ್ತಾರೆ ಎಂಬುದಾಗಿ. ಅಯ್ಯೋ ನಾವು ಹಾಗೆ ಇಟ್ಕೊಂಡ್ರೆ ಅದನ್ನ ಏನೋ ಆಗಲ್ಲ. ಆದ್ರೆ ನಾವು ಬದಲಾಗಿ ಕೊಡಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು, ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡ್ಬೇಕೆಂಬುದೇ ದೇವ್ರ ವಾಕ್ಯ ಎಚ್ಚರಿಸ್ತಾ ಇದ್ದಾರೆ. ಆಮೇಲೆ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹನ್ನೆರಡು ವಚನ ನೋಡುವಾಗ, ಕ್ರಿಸ್ತನ ಮಾತುಗಳನ್ನು ಕೇಳಿರಿ, ಆತನು ಜನರು ನಿಮಗೆ ಏನೇನು ಮಾಡಬೇಕೆಂದು ಅಪೇಕ್ಷಿಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡ್ರಿ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವ್ರು ಏನ್ ಹೇಳ್ತಾ ಇದಾರೆ, ನೀವ್ ಏನೇನ್ ಮಾಡ್ತೀರೋ ಮನ್ ಜನರಿಗೆ ಅದನ್ನೇ ಜನರು ನೀವು ಮಾಡ್ತಾ ಇದ್ದಾರೆ. ಅದೇ ತರ ನಮ್ಮ ಜೀವಿತದಲ್ಲಿ ದೇವ್ರೇ ಇನ್ನೊಬ್ಬರಿಗೆ ನಾನು ಒಳ್ಳೇದು ಮಾಡ್ತೀನಿ, ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡ್ತೀನಿ, ಅವ್ರು ಒಳ್ಳೆ ಮುಂದೆ ಹೋಗ್ಬೇಕು, ಅವ್ರಿಗಾಗಿ ನಾವು ಪ್ರಾರ್ಥಿಸ್ತೇನೆ, ಅವ್ರಿಗಾಗಿ ಅವ್ರ ಕುಟುಂಬದಲ್ಲಿ ಯಾವಾಗ್ಲೂ ಸಂತೋಷ ಇರ್ಬೇಕು, ಆ ಮುಖದಲ್ಲಿ ಒಳ್ಳೆ ರೀತಿಲಿ ಪ್ರೋತ್ಸಾಹನ ಮಾಡ್ತೀನಪ್ಪ ಅಂತ ಹೇಳುವಾಗ ದೇವ್ರ ಸಂತೋಷವುಳ್ಳವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಾ ಇನ್ನೊಬ್ಬರಿಗೆ ಎಂಬುದು ನಾವು ಪ್ರಶ್ನೆ ಮಾಡಿಕೊಳ್ಬೇಕಾಗಿದೆ. ಅದೇ ತರ ಹೇಳ್ತಾರೆ ವಿಲಿಯಂ ಬ್ಲಾಕ್ ಅವರು ಒಮ್ಮೆ ಹೀಗೆ ಹೇಳ್ತಾ ಇದ್ದಾರೆ, ಏನಂದ್ರೆ ಅವ್ರು ಹೇಳ್ತಾರೆ, ಮಾನವರ ಕರ್ತವ್ಯಗಳವೇ ದೊಡ್ಡದು ಪ್ರೋತ್ಸಾಹ ಪಡಿಸುವುದಾಗಿದೆ. ಮನುಷ್ಯನ ಆದರ್ಶಗಳನ್ನು ಕಂಡು ನಗುವುದು ಸುಲಭ, ಉತ್ಸಾಹದ ಮೇಲೆ ತಣ್ಣೀರೇ ಬೇಕಿರುವುದು ಸುಲಭ, ಇತರರನ್ನು ನಿರಾಸೆಗೊಳಿಸುವುದು ಸುಲಭ. ಅನೇಕ ಸಂಬಂಧಗಳಲ್ಲಿ ಸುತ್ತಿ ಅಥವಾ ಕೃತಜ್ಞತೆ ಅಥವಾ ಹೊಗಳಿಕೆ ಅಥವಾ ಹೊರಿದುಂಬಿಸುವಿಕೆಯ ಮಾತುಗಳು ಜನರನ್ನು ಬಲಪಡಿಸುವ ಎಂಬುದಾಗಿ. Chicken soup for the fool ಎಂಬ ಚಿರಚಿತ ಮತ್ತು ಪ್ರೀತಿ ಪಾತ್ರದ ಪುಸ್ತಕವನ್ನು ಓದುವಾಗ ಈ ಕಥೆಯನ್ನು ನಾನು ಓದಿದೆ. ಸಣ್ಣ ಪ್ರೋತ್ಸಾಹವೊಂದು ಜನರ ಜೀವಿತಗಳಲ್ಲಿ ಎಂಬುದಾಗಿ ಅವ್ರು ಹೇಳ್ತಾರೆ. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ ವಿಲಿಯಂ ವಿಲಿಯಂ ಬ್ಲಾಕರ್ ಅವ್ರು ಹೇಳ್ತಾ ಇದ್ದಾರೆ, ಇನ್ನೊಬ್ಬರಿಗೆ ನೋವು ಮಾಡೋದು ಅಥವಾ ಇನ್ನೊಬ್ಬರಿಗೆ ದೊಡ್ಡ ಪ್ರೋತ್ಸಾಹ ಪಡಿಸುವುದು ಮನುಷ್ಯರ ಎಂಬುದಾಗಿ, ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ಬೇಕೆಂಬುದಾಗಿ ಅವ್ರು ಹೇಳ್ತಾರೆ. ಕಾಲೇಜ್ ಫ್ರೆಂಡ್ಸ್ ಎಂಬರು ಎಂಬುದಾಗಿ ದೇವರಲ್ಲಿ ನಾವು ಪ್ರೋತ್ಸಾಹ ಕೊಡಬೇಕು. ಅವ್ರು ಅಯ್ಯೋ ಇವ್ರು ಫೇಲ್ ಆಗಿದ್ದಾನೆ, ಇವನು ಅದಾಗಿದ್ದಾರೆ ಅಂತ ಅವ್ರಿಗೆ ಇದು ಮಾಡಬಾರ್ದು. ಬದಲಾಗಿ ಅವ್ರಿಗೆ ಪ್ರೋತ್ಸಾಹ ಮಾಡ್ಬೇಕು. ನೀನ್ ಮುಂದೆ ಬರ್ತೀಯಾ, ನೀನ್ ಒಳ್ಳೆಯವನಾಗ್ತೀರಾ, ನಿಮ್ಮ ನಿನಗೆ ಕಷ್ಟ ಇದೆ, ವೇದನೆ ಇದೆ, ನೀನ್ ಮುಂದೆ ಬರ್ತೀಯಾ ಅಂತ ಅವ್ರಿಗೆ ಪ್ರೋತ್ಸಾಹ ಹೇಳುವಾಗ ಅವ್ರಿಗೆ ಸಂತೋಷ ಬರುತ್ತೆ. ಅದೇ ತರ ದೇವ್ರ ವಾಕ್ಯ ಎಚ್ಚರಿಸ್ತಾರೆ ಪ್ರತಿ ಮಕ್ಕಳೇ. ಇಲ್ಲಿ ನೋಡೋದಾದ್ರೆ ಆ ಅಭಿಲಾಷ ಎಂಥ ಪ್ರಭಾವವನ್ನು ಬೀರಿದ್ರು ದೇವರಲ್ಲಿ ನಾವು ಅನ್ಯೋನ್ಯತೆಯಿಂದ ಜೀವಿಸ್ಬೇಕು ಎಂಬುದಾಗಿ ನೋಡಿ. ಪ್ರೋತ್ಸಾಹವು ಬಲವಾದ ಸೈನ್ಯವಾಗಿದೆ. ಯಾರು ಒಬ್ರು ಏಕಾಂಗಿ ತಮ್ಮ ಜೀವಿತದಲ್ಲಿ ಪ್ರಾಮುಖ್ಯವಾದ ಎತ್ತರ ತಲುಪಲು ಸಾಧ್ಯವಿಲ್ಲ. ಹೌದು ಪ್ರತಿ ಮಕ್ಕಳೇ, ತಾನಾಗಿ ಮುಂದೆ ಎತ್ತರವಾಗಿ ಹೋಗಕ್ಕೆ ಸಾಧ್ಯವಿಲ್ಲ. ಬದಲಾಗಿ ನಾವು ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡ್ಬೇಕು, ಇನ್ನೊಬ್ಬರ ಕುಟುಂಬಕ್ಕೆ ನಾವು ಪ್ರೋತ್ಸಾಹ ಮಾಡ್ಬೇಕು. ನೀವು ಕಷ್ಟದಲ್ಲಿದ್ದೀರಾ, ಆದ್ರೆ ದೇವರು ನಿಮಗೆ ಪ್ರೋತ್ಸಾಹ ಆಗಿದ್ರೆ ನೀವು ಕುಡ್ರಿ, ದೇವ್ರು ಅದ್ಭುತವಾಗಿ ನಿಮ್ಮನ್ನು ನಡೆಸ್ತಾರೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಕೊಡಬೇಕಂದ್ರೆ ಇನ್ನೊಬ್ರಿಗೆ ಪ್ರೀತಿಯಿಂದ ಕೊಡ್ಬೇಕು, ಒಳ್ಳೆ ಮಾತನ್ನ ಆಡ್ಬೇಕು. ಈ ದಿನಗಳಲ್ಲಿ ನೋಡೋದಾದ್ರೆ ಅಯ್ಯೋ ನನ್ನ ಕುಟುಂಬದಲ್ಲೇ ಸಮಸ್ಯೆ ಇದೆ, ನಾನು ಅವ್ರಿಗೆ ಹೋಗಿ ಹೆಂಗ ಹೇಳಿ ಪ್ರೋತ್ಸಾಹ ಅಂತ ನಾವು ಹೇಳ್ಬೋದು. ಆದ್ರೆ ಯಾವಾಗ್ಲೂ ಪ್ರೋತ್ಸಾಹ ಆಗಿ ಇರ್ಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತಾರೆ.
ಅವ್ರು ಹೇಳ್ತಾರೆ, ಜಾ ಚಾರ್ಲ್ಸ್ ಡಿಕ್ಸ್ ಅವ್ರ ಬಗ್ಗೆ ನೋಡೋದಾದ್ರೆ ಅವ್ರು ಹೇಳ್ತಾರೆ, ಸಾಹಿತ್ಯ ಬರಹಗಾರರು ಯಾವ ಸೌಕರ್ಯಗಳು ಅವನ ಕುಟುಂಬದಿಂದ ಅವನಿಗೆ ದೊರೆಯಲಿಲ್ಲ. ಆದ್ರೂ ಆತನು ಪ್ರಸಿದ್ಧ ಸಾಹಿತ್ಯ ಬರಹಗಾರನಾದನು. ಅವನ ತಂದೆಯು ಅಪಾರ ಅಪಾರವಾದ ಸಾಲ ಮಾಡಿದ್ದರಿಂದ ಸೆರೆಮನೆಗೆ ಹಾಕಲ್ಪಟ್ಟರು. ಅದರಿಂದ ಹನ್ನೆರಡನೇ ವಯಸ್ಸಿನಲ್ಲಿ ಶಾಲೆಯನ್ನು ಬಿಡಬೇಕಾಯ್ತು. ಇಲ್ಲಿ ಇಲಿಗಳ ಹಾವಳಿ ಕಾರ್ಯಗಳಿಂದ ಬಾಟಿನ ಮೇಲೆ ಎಲ್ಬೆ ಅವನು ಎಷ್ಟೋ ವರ್ಷ ಚಾರ್ಲ್ಸ್ ನೋಡೋದಾದ್ರೆ ಅವ್ರ ಹನ್ನೆರಡು ವಯಸ್ಸಿಗೆ ಆತ ಜೈಲಿಗೆ ಹೋದನೆಂಬುದನ್ನು ನೋಡ್ತೀವಿ. ಅವ್ರ ತಂದೆ ಸಾಲ ಮಾಡಿದರು, ಅವನು ವಿದ್ಯಾಭ್ಯಾಸ ಮಾಡಿಲ್ಲ, ಬರ್ ಬದಲಾಗಿ ಬರಗಾರ ಆಗಿದ್ರೆ ಎಂಬುದನ್ನು ನೋಡ್ತೀವಿ. ಒಳ್ಳೆ ಅವನಿಗೆ ಯಾರು ಪ್ರೋತ್ಸಾಹ ಮಾಡಿಲ್ಲಲ್ಲ, ಆದ್ರೆ ದೇವರು ಅವನು ಸಂಗಡ ಇದ್ದು ಅವನಿಗೆ ಬರಹಗಾರ ಮಾಡಿದ್ರೆ ಎಂಬುದನ್ನು ನೋಡ್ತೀವಿ ಪ್ರೀತಿ ಮಕ್ಕಳೇ. ಅದೇ ತರ ನಾವು ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡಬೇಕು. ಒಬ್ಬ ಒಳ್ಳೆಯ ವ್ಯಕ್ತಿಯ ನೋಡಿ, ಆ ಏನಂದ್ರೆ ವಿಲಿಯಂ ಚರಿತ್ರೆ ಸ್ತ್ರೀ ಮತ್ತು ಪುರುಷರ ಬಗ್ಗೆ ನಾವು ಓದುವಾಗ ಅವರ ಸಾಧಿಸಿದ ಕಾರ್ಯ ಹಿಂದೆ ಅನೇಕರು ಆ ಪ್ರೋತ್ಸಾಹ ಮಾಡಿದ್ದಾರೆ ಪ್ರೀತಿ ಮಕ್ಕಳೇ. ಆದ್ರೆ ದೇವ್ರ ವಾಕ್ಯ ಇಲ್ಲಿ ಹೇಳ್ತಾರೆ, ಒಬ್ಬ ಒಳ್ಳೆಯ ನೋಡಿ ಕವಿ ವಿಲಿಯಂ ವರ್ಡ್ಸ್ವರ್ತ್ ಒಮ್ಮೆ ಹೇಳಿದರು ಏನಂದ್ರೆ, ಒಬ್ಬ ಒಳ್ಳೆಯ ವ್ಯಕ್ತಿಯ ಜೀವಿತದ ಉತ್ತಮವಾದ ಭಾಗವೇನೆಂದರೆ ಪ್ರೀತಿ ಮತ್ತು ದಯೆಯಿಂದ ಮಾಡಲಾಗಿರುವ ಸಣ್ಣ ಪುಟ್ಟ ಹೆಸರಿಂದಲ್ಲ, ಜ್ಞಾಪಕಕ್ಕೂ ಬರದಂತ ಕಾರ್ಯವಾಗಿದೆ. ನಿಮ್ಮ ಮಾತುಗಳು ಎಂಥ ಕ್ರಿಯೆಗಳ ಮೂಲಕವಾಗಿರ್ಬೇಕು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಾವು ಕೊಡಬೇಕಾದ್ರೆ ಆ ಅವ್ರು ಹೇಳ್ತಾರೆ ಸೇವಕರು, ನಾವು ಒಳ್ಳೆ ರೀತಿಯಲ್ಲಿ ಮಾತಾಡ್ಬೇಕು, ಪ್ರೀತಿಯಿಂದ ಮಾತಾಡ್ಬೇಕು ಇನ್ನೊಬ್ಬರ ಜೊತೆ. ದೇವ್ರ ಮಕ್ ಕುಟುಂಬದಲ್ಲಿ ಪ್ರೀತಿಯಿಂದ ಮಾತಾಡುವಾಗ ಅವರು ಇವ್ರು ಒಳ್ಳೆ ಮಕ್ಕಳಿದ್ದಾರೆ, ನಮಗೆ ಸಹಾಯ ಮಾಡ್ತಾರೆ, ಎಲ್ಲೋ ಒಳ್ಳೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿಸ್ತಾ ಇದ್ದಾರೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಆತನಲ್ಲಿ ನಂಬಿಕೆ ಇಡಬೇಕು. ಅದೇ ಹೇಳೋದು ಲೂಕನ ಬರೆದ ಸುವಾರ್ತೆ ಆರನೇ ಮೂವತ್ತೆಂಟು ವಚನ ಹೇಳ್ತದೆ ಏನಂದ್ರೆ, ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಗೆ ಯಾವ ರೀತಿ ಅಳಿತಾರೋ ಅದೇ ತರ ಹೇಳ್ತಾರೆ. ಅದಕ್ಕೆ ನಾವು ಇನ್ನೊಬ್ಬರಿಗೆ ಪ್ರೋತ್ಸಾಹ ಮಾಡ್ಬೇಕು. ನಿಮ್ಮ ಸುತ್ತಲಿನಲ್ಲಿರುವ ಜನರ ಜೀವಿತ ಪ್ರಯಾಣದಲ್ಲಿ ಏನಾದರೂ ಹೇಳಲು ಅಥವಾ ಕಾರ್ಯವನ್ನು ಮಾಡಲು ಸಕಾರಾತ್ಮಕ ಪ್ರೋತ್ಸಾಹ ಪಡಿಸುವ ವಿಷಯಗಳನ್ನು ಎದುರು ನೋಡುವರಾಗಿರಿ. ಜನರು ಹೊಗಳಿರಿ ಮತ್ತು ಅವರು ಮಾಡುವ ಸಣ್ಣ ಕಾರ್ಯ ಗಮನಕ್ಕೆ ತಂದುಕೊಳ್ಳ್ರಿ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಕೆಲವರು ಚಿಕ್ಕದಾಗಿ ಕೆಲಸ ಮಾಡ್ತಾರೆ, ಒಬ್ಬರು ಆ ಯಾವ್ದೋ ಒಂದು ಕೆಲಸ ಮಾಡುವಾಗ ಅವರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು. ನೀವು ಚೆನ್ನಾಗಿ ಕೆಲಸ ಮಾಡ್ತೀರಾ, ದೇವ್ರು ನಿಮ್ಮನಿಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಡೆಸ್ತಾರೆ. ಅಯ್ಯೋ, ಇನ್ನು ಇವ್ರಿಗೆ ನೋಡಿದ್ರೆ ಇವ್ರು ಏನ್ ಕೆಲಸ ಮಾತಾಡೋರೆ, ಕೆಲವು ಜನರು ಅಲ್ಲಿ ಇಲ್ಲಿ ನೋಡ್ತಾರೆ, ಆದ್ರೆ ಮಾತಾಡಲ್ಲ. ಪ್ರೀತಿ ಮಕ್ಕಳೇ, ಇವ್ರು ಚಿಕ್ಕ ಕೆಲಸ ಮಾಡ್ತಾರೆ ಆ ಎಂಬುದಾಗಿ ಆ ತರ ಮಾಡದೆ ದೇವ್ರು ನಮ್ಮನ್ನ ಎಚ್ಚರಿಸ್ತಿದ್ದಾರೆ. ಪ್ರೀತಿ ಮಕ್ಕಳೇ, ಕೊಡ್ರಿ, ನಿಮಗೂ ಕೊಡಲ್ಪಟ್ಟಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವ್ರು ನಮ್ಗೆಲ್ಲವನ್ನು ಕೊಟ್ಟಿದ್ದಾರೆ. ಆದ್ರೆ ಇನ್ನೊಬ್ರಿಗೆ ನಾವು ಯಾವ ರೀತಿಯಲ್ಲಿ ಪ್ರೋತ್ಸಾಹಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವರೇ, ಇನ್ನಿಂದ ನಾನು ಎಲ್ಲರಿಗೂ ಪ್ರೋತ್ಸಾಹಿಸ್ತೀನಿ ಅಪ್ಪ, ನಿನ್ನ ನಂಬಿಕೆಯಿಂದ ನೀ ನನಗೆ ಕೊಟ್ಟಿದ್ದಪ್ಪ, ನಿನಗೆ ಸ್ತೋತ್ರ, ನಾನು ನಿನಗೆ ಇನ್ನೂ ಕೊಡ್ತೀನಿ. ಇನ್ನೊಬ್ಬರಿಗೆ ಚಿಕ್ಕ ಕೆಲಸದಲ್ಲಿ ಮಾಡುವಾಗ ಅವ್ರಿಗೆ ಇನ್ನೂ ಮೇಲೆ ಬರುವ ಹಾಗೆ ನಾನು ಮಾಡ್ತೀನಿ, ಅವ್ರಿಗಾಗಿ ಪ್ರಾರ್ಥಿಸ್ತೀನಿ, ಅವರಿಗೆ ಒಳ್ಳೆ ಕುಟುಂಬದಲ್ಲಿ ಸಂತೋಷ ಎಲ್ಲ ರೀತಿಲಿ ನಾನು ಪ್ರೋತ್ಸಾಹ ಮಾಡ್ತೀನಪ್ಪ ಹೇಳುವಾಗ ನಿಶ್ಚಯವಾಗಿ ದೇವರು ಆಶೀರ್ವದಿಸ್ತಾರೆ. ಪ್ರೀತಿ ಮಕ್ಕಳಿಗೆ ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರೀತಿ ಮಕ್ಕಳಿಗೆ ವಿಡಿಯೋ ಇಷ್ಟವಾದ್ರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೆ ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಹೌದೇಸಪ್ಪ, ನೀನ್ ಮಾತಾಡಿದೆ, ನೀವು ಮಾತಾಡಿದ್ರೆಪ್ಪ, ನಾನು ಮಾತಾಡಿದೆ, ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರೋತ್ಸಾಹವಾಗಿ ನಾವು ಮಾಡುವಂತೆ ಸಹಾಯ ಮಾಡು ಅಪ್ಪ. ನೀವು ಹೇಳಿದ್ರೆಲ್ಲ ಕೊಡ್ರಿ, ನಿಮಗೂ ಕೊಡಲ್ಪಟ್ಟಿದೆ ಎಂಬುದಾಗಿ. ಹೌದೇಸಪ್ಪ, ಈ ವಿಡಿಯೋ ಯಾರು ನೋಡ್ತಾರೋ ಪ್ರತಿಯೊಬ್ಬರು ನೀವು ಕೊಟ್ಟಿರಿ ಅಪ್ಪ. ಇನ್ನೊಬ್ಬರಿಗೆ ಪ್ರೋತ್ಸಾಹವಾಗಿ ಮಕ್ಕಳನ್ನ ಜೀವಿಸುವಂತೆ ಪ್ರತಿಯೊಬ್ಬರನ್ನ ಆಶ್ವಸಿಸು ಅಪ್ಪ. ಸೇವಕರು ನೋಡುವಾಗ ಅಡ್ಸಲು ಮತ್ತೆ ವಿಲಿಯಂ ಅವರೆಲ್ಲ ಜೀವಿತದಲ್ಲಿ ಎಷ್ಟೋ ಸಾಲ ಸಮಸ್ಯೆಯಲ್ಲಿದ್ದರೂ ಕೂಡ ಅವ್ರನ್ನ ಆಶೀರ್ವದಿಸಿದ ಹಾಗೆ ಅಪ್ಪ ಪ್ರತಿಯೊಬ್ಬರನ್ನ ಆಶೀರ್ವದಿಸು ಅಪ್ಪ. ಇನ್ನೂ ಹೆಚ್ಚಾಗಿ ಪ್ರೋತ್ಸಾಹದಿಂದ ನಡೆಸು, ಅವ್ರ ಕೆಲಸ ಕಾರ್ಯಗಳಲ್ಲಿ ಸಫಲನ ಕೊಡು, ಪ್ರತಿಯೊಂದು ಸಮಸ್ಯೆಯನ್ನು ಬಿಡುಗಡೆ ಕೊಡು ಅಪ್ಪ. ನೀನು ಬಿಡ್ ಕೊಡುರಿ ಎಂದು ಹೇಳುವ ಹಾಗೆ ಪ್ರತಿಯೊಬ್ಬರು ನಿಮಗೆ ಕೊಡುವಾಗ ಇನ್ನೂ ಹೆಚ್ಚಾಗಿ ಆಶೀರ್ವದಿಸಪ್ಪ ಅಂತ ನೀವು ಪ್ರಾರ್ಥಿಸಿದ್ರೆ, ಇನ್ನೊಬ್ಬರಿಗೆ ಎಲ್ಲರಿಗೆ ಪ್ರೀತಿಯಿಂದ ಜೀವಿಸುವಂತೆ ಮಾಡಪ್ಪ ಅಂತ ನೀವು ಪ್ರಾರ್ಥಿಸಿದ್ರೆ, ಕರುಣಮಯನೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.